Aditya Lokesh YouTube channel ವೀಕ್ಷಕರಿಗೆ ಸುಸ್ವಾಗತ. ಇಂದು ಇಪ್ಪತ್ತ್ಮೂರನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು hanumanjayanti ಪ್ರಯುಕ್ತ ಮೈಸೂರಿನ ಮಹಾಲಕ್ಷ್ಮಿ ಕೊಲ್ಲಾಪುರದ ದೇವಸ್ಥಾನದ ಬಳಿ ಇರತಕ್ಕಂಥ ನವಗ್ರಹ ಮತ್ತು ಆಂಜನೇಯ ಸ್ವಾಮಿಗೆ ವಿಶೇಷ ಅಭಿಷೇಕ ಪೂಜೆಯನ್ನು ಏರ್ಪಾಡು ಮಾಡಲಾಗಿದೆ. ಅಭಿಷೇಕ ಎಲ್ಲ ಮುಗಿದಿದೆ. ಈಗ ಅಲಂಕಾರಗಳನ್ನು ಮಾಡಿ ಈಗ ಅಷ್ಟೋತ್ತರಗಳನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ವೀಳ್ಯದೆಲೆಗಳಿಂದ ಅಲಂಕರಿಸಿರ್ತಕ್ಕಂಥ ನವಗ್ರಹ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಾಂಗಣವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ವೀಳ್ಯದೆಲೆಯಿಂದ ತೋರಣವನ್ನು ಕಟ್ಟಲಾಗಿದೆ, ಮಾವಿನ ಸೊಪ್ಪಿನಿಂದ ತೋರಣವನ್ನು ಕಟ್ಟಲಾಗಿದೆ. ವಿಶೇಷವಾಗಿರ್ತಕ್ಕಂಥ ಹಬ್ಬದ ಒಂದು ವಾತಾವರಣ ಇವತ್ತು ಉಂಟಾಗಿದೆ. ಇವತ್ತು hanumanjayanti ಆದ್ದರಿಂದ ನಮಗೆಲ್ಲ ತುಂಬ ಹರ್ಷ, ಸಂತೋಷ. ಯಾಕೆಂದರೆ ಹನುಮಾನ್ ನಮ್ಮ ಎಲ್ಲರ ಮೆಚ್ಚಿನ ದೇವರು, ವಾಯುದೇವರು, ಮಹಾಪ್ರಾಣ. ಯಾರಿಗೆ ಶನಿ ದೇವರ ಕಾಟ ಇದೆಯೋ ಅವರು ಹನುಮಾನ್ ಚಾಲೀಸ್ ಓದಿದ್ರೆ, ಹನುಮಾನ ಗುಡಿಗೆ ಪ್ರದಕ್ಷಿಣೆ ಮಾಡಿದ್ರೆ, ಎಳ್ಬತ್ತಿ ಹಚ್ಚಿದರೆ ಶನಿ ಕಾಟ ಅಷ್ಟು ಕಾಡಿಸೋದಿಲ್ಲ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ತಾವೀಗ ನೋಡ್ತಾ ಇದ್ದೀರಾ ನವಗ್ರಹಗಳ ಗುಡಿ, ಅದರ ಹಿಂಬದಿಯಲ್ಲಿ ಅಲಂಕರಿಸಲ್ಪಟ್ಟಿರ್ತಕ್ಕಂಥ ಆಂಜನೇಯ ಮೂರ್ತಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಬಾಳೆಕಂದು, ದಾಸವಾಳದ ಹೂವು, ಕನಕಾಂಬರಿ ಹೂವು, ತುಳಸಿ ಎಲ್ಲವನ್ನೂ ಕೂಡ ದೇವರಿಗೆ ಮೂಡಿಸಲಾಗಿದೆ. ಈಗ ದೇವಸ್ಥಾನದ ಬಲಭಾಗ ಮತ್ತು ಎಡಭಾಗಗಳಲ್ಲಿ ಸಿಂಹ ಮತ್ತು ಆನೆ ಇರತಕ್ಕಂಥ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದರೆ ಬಹು ಸುಂದರವಾಗಿರ್ತಕ್ಕಂಥದ್ದು, ಅತ್ಯಂತ ರಮಣೀಯವಾಗಿರ್ತಕ್ಕಂಥದ್ದು. ಇದೊಂದು ಬಹಳ ಒಳ್ಳೆಯ ಒಂದು ವಾಸ್ತುಶಿಲ್ಪ ಇದಾಗಿದೆ. ಸೀಲಿಂಗ್ನಲ್ಲಿ ಚಂದ್ರಮಂಡಲಾಕಾರದ ಒಂದು ಪ್ಲೇಟನ್ನು ಹಾಕಲಾಗಿದೆ. ಈ ಗರ್ಭಗುಡಿಯ ಸುತ್ತಲೂ ಕೂಡ ಹೂವಿನಿಂದ ಅಲಂಕಾರ ಮಾಡಲಾಗಿದೆ. ಸೀಲಿಂಗನ್ನು ಒಳ್ಳೆ ಪೇಂಟ್ಗಳಿಂದ ಅಲಂಕರಿಸಲಾಗಿದೆ. ಈಗ ತಾವು ನೋಡ್ತಾ ಇದ್ದಾರೆ ಈಗ ಹನುಮಾನ್ ಮಹಾಸ್ವಾಮಿಯ ಒಂದು ಪುತ್ಥಳಿನ ಅಂತ ನೋಡ್ತಾ ಇದ್ದಾರೆ. ಈಗ ಕಿರೀಟವನ್ನು ತೊಡಿಸಲಾಗಿದೆ, ಮೇಲೆ ಬಾಳೆಹಣ್ಣನ್ನು ಹಾಕಲಾಗಿದೆ. ಯಾಕಂದರೆ ಬಾಳೆಹಣ್ಣು ಹನುಮಾನ್ಗೆ ತುಂಬ ಆಸೆ. ನೀವು ನೋಡಿರ್ಬೋದು, ಎಲ್ಲರೂ ನಾವು ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ತುಂಬ ಹನುಮಾನ್ಗಳು ಇರ್ತಾರೆ. ಅವರಿಗೆ ಬಾಳೆಹಣ್ಣನ್ನು ಕೊಟ್ಟರೆ ಅವರು ಸಂತುಷ್ಟರಾಗಿ ತಿಂತಾರೆ. ಈಗ ತಾವು ನೋಡ್ತಾ ಇದ್ದಾರೆ ಈಗ ನವಗ್ರಹಗಳ ಒಂದು.
ಓಂ ಹನುಮತೆ ನಮಃ. ಓಂ ತತ್ವಕ್ಕೆ ನಮಃ. ಓಂ ಪರಯಂತ್ರ ಪ್ರಭೇದಕಾಯ ನಮಃ. ಸರ್ವಗ್ರಹ ವಿನಾಶಿನೇ ನಮಃ. ಓಂ ಭೀಮಸೇನ ಸಯಾಕೃತೆ ನಮಃ. ಓಂ ಸರ್ವದುಃಖರಾಯ ನಮಃ. ಓಂ ಸರ್ವಲೋಕಚಾರಿಣೇ ನಮಃ. ಓಂ ಮನೋಜವಾಯ ನಮಃ. ಓಂ ಪಾರಿಜಾತ ಧ್ರುವಮೂಲಸ್ಥಾಯ ನಮಃ. ಓಂ ಸರ್ವಮಂತ್ರಸ್ವರೂಪತೆ ನಮಃ. ಆತ್ಮನೇ ನಮಃ. ಓಂ ಶತಕಂಡಮುದಾಭರ್ತ್ರೆ ನಮಃ. ಓಂ ಯೋಗಿನೇ ನಮಃ. ಓಂ ರಾಮಕಥಾಲೋಲಾಯ ನಮಃ. ಓಂ ಸೀತಾನ್ವೇಷಣ ಪಂಡಿತಾಯ ನಮಃ. ಓಂ ವಜ್ರದೃಷ್ಟ್ರಾಯ ನಮಃ. ಓಂ ವಜ್ರನಕಾಯ ನಮಃ. ಓಂ ರುದ್ರವೀರ ಸಮುದ್ಭವಾಯ ನಮಃ. ಓಂ ಇಂದ್ರಜಿತಮೋಘ ಬ್ರಹ್ಮಾಸ್ತ್ರ ನಿವಾರಕಾಯ ನಮಃ. ಓಂ ಪಾರ್ಥದ್ವೇ ನಮಃ. ಓಂ ಲೋಕಪೂಜ್ಯಾಯ ನಮಃ. ಓಂ ಜಾಂಬವತಿ ಪ್ರೀತಿವರ್ಧನಾಯ ನಮಃ. ಓಂ ಸೀತಾ ಸಮೇತ ಶ್ರೀರಾಮ ಸೇವ ಪಾದತರಂಧರಾಯ ನಮಃ. ಓಂ ಶ್ರೀಮದಾಂಜನೇಯ ಸ್ವಾಮಿನೇ ನಮಃ. ಅಷ್ಟೋತ್ತರ ದಿವ್ಯ ಶತನಾಮ ಪೂಜಾಂ ಸಮರ್ಪಯಾಮಿ.
ದೇವಾನಾಂ ಧೂಪೋಜಂ ಪ್ರತಿಷ್ಠಿತಾಂ ಧೂರತಿ ಧೂರ್ವ ಧೂರ್ವಂತಂ ಧೂರ್ವತಯ್ಯೋ ಬಾಂಧೋರ್ವತಿ ತಂಧೋರ್ವಯಂ ವಯಂ ಧೂರ್ವಂ ಬಾಂಧೋರ್ವತಿ ತಂಧೋರ್ವಯಂ ವಯಂ ಧೂರ್ವಾಮೃತಂ ದೇವಾನಾಂ ಪ್ರಶಾಂತಂ ಕರ್ಪೂರಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಪದಸಂಯುಕ್ತಂ ಧೂಪೋಜಂ ಪ್ರತಿಷ್ಠಿತಾಂ. ವೇದ ನೀವು ಇತ್ತಾಗಿ ನೋಡ್ತಾ ಇಲ್ಲ, ಆ ಕಡೆ ನೋಡಬೇಕು. ಸಾಜ್ಯಂದ್ರವರ್ತ ಸಂಯುಕ್ತ ಮುನಿನಾ ಯೋಜಿತಂ ಮಯಾ ಗ್ರಹಾಣ ಮಂಗಳಂ ದೇವಂ ತ್ರೈಲೋಕ್ಯದಿವಿರಾಪಹಂ ಭಕ್ತ್ಯಾ ದೇವಂ ಯಚ್ಛಾಮಿ ದೇವಾಯ ಪರಮಾತ್ಮನೇ ತ್ರಾಹಿ ಮಾಂ ನರಕಾದ್ಘೋರಾ ದಿವ್ಯಜ್ಯೋತಿ ನಮೋಸ್ತುತೆ. ಸಾಂಗ್ರಹಣ್ಯೇಷ್ಟ್ಯಾಯ ಜತೆ
इमाञ्जनदागं सङ्गृह्णानीति द्वादशारश्मिरजना भवति। द्वादशमासाः संवत्सरः संवत्सरमेवावरुन्धे मौञ्जे भवति। ऊर्ध्वैमुञ्जाः ऊर्जमेवावरुन्धे। चित्रा नक्षत्रं भवति। चित्रं वा एतत्कर्म यदश्वमेधः समृद्ध्यैः वेदं पुरुषं महान्तम् आदित्यवर्णं तमसस्तु पारे।
ವೇದಾಹಮೇತಂ
सर्वाणि रूपाणि विचित्य धीरः नामानि कृत्वाभिवदन्यदास्ते।
ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತ ಉತ ವಿಶ್ವತಸ್ವಾದ್ ಸಂಬಾಹುಭ್ಯಾನ್ನಮಧಿ ಸಂಪದತ್ರೇದ್ಯಾ ವಾ ಪೃಥಿವೀ ಜನಯನ್ ದೇವ ಏಕಃ.
ಹರಿ ಓಂ ಸ್ವಸ್ತಿ. ಓಂ ದೇವ ದೇವೋತ್ತಮ ದೇವತಾಂತರ ಭಗವಾನ್ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಇತ್ಯಾದಿ ನವಗ್ರಹ ಸಹಿತ ವೀರಾಂಜನೇಯ ಸ್ವಾಮಿ ಯಜುರ್ವೇದ ಪ್ರಿಯ ಯಜುರ್ವೇದ ಸೇವಾಮೋಧಾರಯ. ಹರಿ ಓಂ.
ಚಂದ್ರಮೌಳೇಶ್ವರಗೆ ಶಕ್ತಿ ಗಣಪತಿ ಶಾರದಾಂಬೆಗೆ ಶಂಕರಾಚಾರ್ಯರಿಗೆ ಶಕ್ತಿ ಗಣಪತಿ ಶಾರದಾಂಬೆಗೆ ಶಂಕರಾಚಾರ್ಯರಿಗೆ ಕಾಲಭೈರವಗೆ ಕಾಳಿ ದುರ್ಗಿಗೆ ಕಾಲಭೈರವಗೆ ಕಾಳಿ ದುರ್ಗಿಗೆ ವೀರ ಧೀರ ಶೂರ ಹನುಮ ಮಾರುತಿ ಚರಣಕ್ಕೆ ವೀರ ಧೀರ ಶೂರ ಹನುಮ ಮಾರುತಿ ಚರಣಕ್ಕೆ.
ಮೂವತ್ತ ಮೂರು ವರ್ಷಗಳ ಹಿಂದೆ ಇದೇ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ವಿಗ್ರಹ ಇರಲಿಲ್ಲ, ಬರೀ ದೇವರ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ತೊಂಬತ್ತು ಮೇ ತಿಂಗಳಿನಲ್ಲಿ ಈ ದೇವಸ್ಥಾನಕ್ಕೆ ಕಾಯಕಲ್ಪವನ್ನು ಮಾಡಲಾಯಿತು, ಪುನರುಜ್ಜೀವನ ಮಾಡಲಾಯಿತು. ಮಹಾಲಕ್ಷ್ಮಿ ಕೊಲ್ಲಾಪುರದಮ್ಮ ದೇವ ಕೊಲ್ಲಾ ಕೊಲ್ಲಾಪುರದಮ್ಮನವರ ಒಂದು ವಿಗ್ರಹ, ಕಾಳಮ್ಮನವರ ವಿಗ್ರಹ, ಚಾಮುಂಡೇಶ್ವರಿಯ ವಿಗ್ರಹ, ವಿಘ್ನೇಶ್ವರನ ವಿಗ್ರಹ, ಕಾಲಭೈರವನ ವಿಗ್ರಹ ಸ್ಥಾಪನೆ ಮಾಡಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಬರ್ತಾ ಇತ್ತು. ತದನಂತರ ನವಗ್ರಹ ಗುಡಿ ಮತ್ತು ಏಳು ಸಪ್ತಮಾತೃಕೆಯರ ಒಂದು ಪುತ್ಥಳಿಯನ್ನು ಮೇಲೆ ಪ್ರತಿಷ್ಠಾಪನೆ ಮಾಡಲಾಯಿತು ಮತ್ತು ನವಗ್ರಹ ಗುಡಿಗೆ ವಿಮಾನ ಗೋಪುರ ಕೂಡ ಮಾಡಲಾಯಿತು. ಮತ್ತು ಮಹಾಲಕ್ಷ್ಮಿ ದೇವಸ್ಥಾನದ ಮುಂಭಾಗದಲ್ಲಿ ವಿಶೇಷವಾಗಿರ್ತಕ್ಕಂಥ ದ್ವಾರಪಾಲಕಿಯರನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಕಾಲಕ್ರಮೇಣ ಎಲ್ಲವೂ ಕೂಡ ಅನೂಚಾನವಾಗಿ ಭಕ್ತಾದಿಗಳ ಕೃಪಾ ಕಟಾಕ್ಷದಿಂದ ನಡ್ಕೊಂಡ್ಬರ್ತಾ ಇದೆ. ಈಗ ಎಲ್ಲ ಉತ್ಸವಗಳು ಕೂಡ ಈ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ವೆಂಕಟೇಶ್ ಭಟ್ ಅವರ ನೇತೃತ್ವದಲ್ಲಿ ವೈಭವಿತವಾಗಿ ನಡ್ಕೊಂಡು ಬರ್ತಾ ಇದೆ. ತಾನು ನೋಡ್ತಾ ಇದ್ರೀಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ಗರ್ಭಗುಡಿ, ಮಹಾಲಕ್ಷ್ಮಿ ಕೊಲ್ಲಾಪುರದಮ್ಮ, ಕಾಳಮ್ಮ, ಗಣಪತಿ, ಚಾಮುಂಡೇಶ್ವರಿ, ಮತ್ತು ಕಾಲಭೈರೇಶ್ವರನ ವಿಗ್ರಹಗಳು ಪ್ರತಿಷ್ಠಾಪನೆ ಮಾಡಲಾಗಿದೆ. ತಾವು ನೋಡ್ತಾ ಇದ್ರಾಗ. ಮತ್ತು ಮೇಲೆ ಧಾನ್ಯಲಕ್ಷ್ಮಿಯ ಒಂದು ಪುತ್ಥಳಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಲಾಗಿದೆ. ತಾವು ನೋಡ್ತಾ ಇರ್ತಕ್ಕಂಥದ್ದು ಕೊಲ್ಲಾಪುರದಲ್ಲಿರ್ತಕ್ಕಂಥ ಮಹಾಲಕ್ಷ್ಮಿಯ ಒಂದು ಫೋಟೋ ಇದು. ಇದು ಮೂಲ ದೇವರಿ, ಕೊಲ್ಲಾಪುರದ ಮಹಾಲಕ್ಷ್ಮಿ ಮೂಲ ದೇವ ಮೂಲ ದೇವರ ದೇವರ ಫೋಟೋ ಇದು. ಅತ್ಯಂತ ಸುಂದರವಾಗಿರ್ತಕ್ಕಂಥ ಫೋಟೋ ಇದು. ಇಲ್ಲಿಗೂ ಕೂಡ ವೆಂಕಟೇಶ್ ಭಟ್ ಅವರು ಕರ್ಕೊಂಡೋಗಿ ನಿಮ್ಗೆಲ್ಲರನ್ನು ಕರ್ಕೊಂಡೋಗಿ ಅಲ್ಲಿ ಹೋಮ ಹವನಗಳನ್ನೆಲ್ಲ ಮಾಡಿಸಿದ್ದಾರೆ. ವೆಂಕಟೇಶ್ ಭಟ್ ಅವರ ದಿವ್ಯ ಸಮ್ಮುಖದಲ್ಲಿ ಎಲ್ಲ ಕೆಲಸ ಕಾರ್ಯಗಳು, ದೇವರ ಪೂಜೆಗಳು ಸಾಂಗವಾಗಿ ನೆರವೇರ್ತಾ ಇದೆ. ಈಗ ತಾವು ನೋಡ್ತಾ ಇದ್ದೀರಿ, ಈಗ ಚಾಮುಂಡೇಶ್ವರಿ ದೇವಿಯ ಸುಂದರವಾಗಿರ್ತಕ್ಕಂಥ ವಿಗ್ರಹವನ್ನು ತಾವು ನೋಡ್ತಾ ಇದ್ದೀರಿ. ಈಗ ಹೂವು, ಗುಲಾಬಿ ಎಲ್ಲಗಳಿಂದ ಚೆನ್ನಾಗಿ ಅಲಂಕಾರ ಮಾಡದೆ ಮಾಡಲಾಗಿದೆ ಮತ್ತು ಪ್ರಭಾವಳಿ ಕೂಡ ಸುಂದರವಾಗಿ ಕಾಣ್ತಾ ಇರತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಇದು ಗಣಪತಿ ವಿಗ್ರಹ, ಗಣಪತಿಗೆ ಬೆಣ್ಣೆ ಅಲಂಕಾರವೂ ಕೂಡ ಮಾಡಲಾಗಿದೆ. ವಿಶೇಷವಾಗಿ ಹವಳ, ಪಚ್ಚೆ ಇತ್ಯಾದಿಗಳ ಒಂದು ಬಣ್ಣಿಯನ್ನು ಕೂಡ ಹಾಕಲಾಗಿದೆ. ಕಾಲಭೈರೇಶ್ವರ ಸ್ವಾಮಿಯನ್ನು ತಾವು ಈಗ ನೋಡ್ತಾ ಇದ್ದಾರೆ. ಈಗ ರುದ್ರಾಕ್ಷಿ ಹಾರ ಹಾಕಿರ್ತಕ್ಕಂಥ ನೋಡ್ತಾ ಇದ್ದಾರೆ ಮತ್ತು ಈಶ್ವರ ಪಾರ್ವತಿ ಇರತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಮೊದಲು ಇದೊಂದು ಫೋಟೋವನ್ನು ಪೂಜೆ ಮಾಡ್ತಾಯಿದ್ರು. ಅದರ ನಂತರ ಸಾವಿರದ ಒಂಬೈನೂರ ತೊಂಬತ್ತರ ಮೇ ತಿಂಗಳಲ್ಲಿ ಮಹಾಲಕ್ಷ್ಮಿ, ಕೊಲ್ಲಾಪುರದ ಮಹಾ ಮಹಾಲಕ್ಷ್ಮಿ ದೇವತೆ ಮತ್ತು ಕಾಳಮ್ಮ ದೇವತೆಯ ಒಂದು ವಿಗ್ರಹವನ್ನು ಶಾಸ್ತ್ರೋಕ್ತವಾಗಿ ವೈದ್ಯನಾಥ್ ದೀಕ್ಷಿತವರ ಸಮ್ಮುಖದಲ್ಲಿ ಅವರ ಒಂದು ದಿವ್ಯ ಸ ದಿವ್ಯ ಸನ್ನಿಧಾನದಲ್ಲಿ ಈ ಒಂದು ಲಕ್ಷ್ಮೀ ಮಹಾಲಕ್ಷ್ಮಿ ಮತ್ತು ಕಾಳಮ್ಮ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅಂದಿನಿಂದ ಇಲ್ಲಿಗೆ ಇಲ್ಲಿವರೆಗೆ ಸುಮಾರು ಮೂವತ್ತು ಮೂರು ವರ್ಷಗಳಾಗಿದೆ. ಪ್ರತಿ ವರ್ಷವೂ ಕೂಡ ಎಲ್ಲ ರೀತಿಯ ಉತ್ಸವಗಳು ವಿಜೃಂಭಣೆಯಿಂದ ನೆರವೇರುತ್ತವೆ. ಆಷಾಢದಲ್ಲಿ ವಿಶೇಷ ಪೂಜೆ ಮತ್ತು ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆ, ಆಯಾ ಕಾಲಕ್ಕೆ ತಕ್ಕಂತೆ ವಿಶೇಷ ಪೂಜಾ ಕೈಂಕರ್ಯಗಳು ವಿಜೃಂಭಣೆಯಿಂದ ನಡೀತಾ ಇರ್ತಕ್ಕಂಥದ್ದು ತಾವೆಲ್ಲ ಮತ್ತು ನೀವೆಲ್ಲ ನೋಡ್ತಾ ಇದ್ದೀರ. ಈಗ ಇದು ಧಾನ್ಯಲಕ್ಷ್ಮಿಯ ಒಂದು ಪುತ್ಥಳಿ ಗರ್ಭಗುಡಿಯ ಮೇಲ್ಭಾಗದಲ್ಲಿ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾಗ. ಈ ಎಲ್ಲ ವಿಡಿಯೋಗಳನ್ನು ನಾನು ಮಾಡೋದಕ್ಕೆ ತುಂಬ ಸಂತೋಷವಾಗುತ್ತೆ. ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ಎಲ್ಲ ಒಂದು ದೇವರ ಕೈಂಕರ್ಯಗಳನ್ನು ಈ ವಿಡಿಯೋ ಮಾಡಿ ಭಕ್ತಾದಿಗೆ ನೋಡೋಕ್ಕೋಸ್ಕರವಾಗಿ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡ್ತಾಯಿದ್ದೀನಿ. ಈಗ ಪ್ರಸಾದವನ್ನು ವಿನಿಯೋಗ ಮಾಡ್ತಾಯಿದ್ದಾರೆ. ಹನುಮಾನ್ ಮತ್ತು ನವಗ್ರಹದ ಗರ್ಭಗುಡಿಯ ಒಂದು ನೋಟವನ್ನು ಈಗ ತಾವು ನೋಡ್ತಾ ಇದ್ದಾಗ ಚೆನ್ನಾಗಿ ಕಿರೀಟವನ್ನು ಹಾಕಿ ಅಲಂಕರಿಸಿರ್ತಕ್ಕಂಥ ಹನುಮಾನ್ ಮಹಾಸ್ವಾಮಿಯ ಒಂದು ವಿಗ್ರಹವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಇಂದು ತುಂಬ ಹರ್ಷಚಿತ್ತರಾಗಿ ಎಲ್ಲರೂ ಕೂಡ ಭಕ್ತಾದಿಗಳು ಭಾಗವಹಿಸಿದರು. ಹನುಮಾನ್ ಇವರ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿದ್ದರು ಮತ್ತು ನವಗ್ರಹ ದೇ ದೇವಗಳ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿದ್ದಾರೆ. ಈಗ ಭಾಳ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ಶ್ರೀ ವೆಂಕಟೇಶ್ ಭಟ್ ಅವರು ಪೂಜಾ ಕೆಲಸಗಳನ್ನು ಮಾಡಿಸಿಕೊಟ್ಟಿದ್ದಾರೆ. ಇದು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್.